ಎಲ್ಲರಿಗೂ ನಮಸ್ಕಾರ ರೀ. ನಾವು ಇವತ್ತು ರಾತ್ರಿ ಹೊಂಟಿವಿ ಸಿರ್ಸಲ್ಕ. ಯಾಕಪ್ಪ ಅಂತಂದ್ರೆ ಮುಂದೆ ಗೊತ್ತಾಕೈತಿ, ಬರ್ರಿ ಹೋಗೋಣ. ನಾವು ಮುಂಜಾನೆ ಎರಡು ಗಂಟೆಗೆ ಬಂದೀವಿ ನೋಡ್ರಿ. ಇದು ಸಿರ್ಸಲ ಚೆಕ್ ಪೋಸ್ಟ್ ರೀ. ಇಲ್ಲಿಂದ ಸ್ಟಾರ್ಟ್ ನೋಡ್ರಿ, ನಲ್ಲಮಲ್ಲ ಫಾರೆಸ್ಟ್ ಒಳಗೆ ಎಂಟ್ರಿ ಇದೀವಿ ರೀ. ಇವಾಗ ಹೊಂಟಿ ನೋಡ್ರಿ. ನೋಡ್ರಿ ಶ್ರೀಶೈಲಂ ಬ್ಯಾರೇಜ ಕೃಷ್ಣ ನದಿ ಕಡಲಾಗಿ ಆಂಧ್ರ ಪ್ರದೇಶ ಒಳಗೆ ಕಟ್ಟಲಾಗ್ಯದ ರೀ. ಮಳೆ ಜಾಸ್ತಿ ಇರೋದ್ರಿಂದ ಇದಕ್ಕೆಲ್ಲ ಗೇಟ್ ತೆರೆದ್ಬಿಟ್ರು. ಹೆಂಗೆ ಕಾಣತ್ತೆ ನೋಡ್ರಿ ವ್ಯೂ ಅದ್ರದ್ದು. ಆ ಡ್ಯಾಮಿಂದ ಸ್ವಲ್ಪ ಮುಂದೆ ಬಂದೀವಿ ಅಂದ್ರೆ ಇಲ್ಲಿ ಜಳಕ ಮಾಡ್ತಾರೆ ಎಲ್ಲರೂ. ಇದಕ್ಕೆ ಲಿಂಗ ಹೊಳಿ ಅಂತ ಕರೀತಾರೆ. ಈ ಲಿಂಗ ಹೊಳಿ ಒಳಗೆ ಜಳಕ ಮಾಡ್ಕೊಂಡು ಎಲ್ಲರೂ ಸಿರ್ಸಲ ಒಳಗೆ ಎಂಟ್ರಿ ಆಕ್ಕಾರ್ರಿ.
ಈ ಗಾಡಿ ಹೊಂಟೈತಿ ನೋಡ್ರಿ. ಗಾಡಿ ಹೊಂಟಿದ್ದ ರೋಡ ತೆಲಂಗಾಣ ಒಳಗೆ ಐತ್ರಿ. ಆ ಬ್ರಿಡ್ಜ್ ಅಪೋಸಿಟ್ ಏನ್ ಕಾಣತ್ತಲ್ರಿ, ಅದು ಶ್ರೀಶೈಲಂ ಆಂಧ್ರ ಪ್ರದೇಶ ಒಳಗೆ ರೋಡ್ ಐತ್ರಿ.
ಲಿಂಗ ಹೊಳಿ ಒಳಗೆ ಜಳಕ ಮಾಡ್ಕೊಂಡ ಹೋಗೋದ್ರಾಗ ಸ್ವಲ್ಪ ತಡ ಆಯ್ತು ರೀ. ಅದಕ್ಕೆ ಎಲ್ಲರಿಗೂ ಹೊಸೋಗಿದೆ ಅನ್ನಕತ್ರು. ಅಲ್ಲೇ ಸಾಯಿಬಾಬಾನ ಗುಡಿ ಇತ್ತು, ಅದಕ್ಕೆ ಇಲ್ಲೇ ಮಾಡಿದ್ರಪ್ಪ ಅಂತ ಸ್ವಲ್ಪ ನಾಷ್ಟ ಮಾಡಿದ್ರು ಎಲ್ಲರೂ. ನೋಡ್ರಿ ನಾಷ್ಟ ಹೆಂಗೆ ಮಾಡತ್ತಾರ ನಮ್ಮ ಹುಡುಗರು. ಅವೆಲ್ಲ ನಮ್ಮ ದೋಸ್ತರು ಇವ್ರು ಎಲ್ಲರೂ ಕೂಡ ಹೋಗಿದ್ವಿ ನಾವು. ಇದು ಫ್ಯಾಮಿಲಿ ರೀ. ಇದು ಸ್ವಲ್ಪ ಎಲ್ಲ ಹೇಳಿದಲ್ರಿ, ಜಡಿ ತೆಗಿ ಕಾರ್ಯಕ್ರಮ ಐತೆ, ಅದಕ್ಕೆ ನಾವು ಬಂದಿದ್ದೀವಿ. ಇದೆಲ್ಲ ಕುಯ್ದು ನಾಷ್ಟ ಮಾಡ್ಕೊಂಡು ಎಲ್ಲ ಫ್ರೆಶ್ ಅಪ್ ಆಗಿ ನಾವು ಮತ್ತೆ ನೆಕ್ಸ್ಟ್ ಗುಡಿ ಹೋಗೋಣ.
ಶ್ರೀಶೈಲ ಗುಡಿ ಒಳಗೆ ಒಟ್ಟ ಫೋನ್ ಅಲಾವಿಲ್ರಿ. ಈ ಫೋನ್ ತುಡುಗ್ಲೆ ಹೋದ್ ಇಟ್ಟು ತಕೊಂಬಂದೇನ್ರಿ ನಾನು. ನೋಡ್ರಿ ಹಂಗೈತಿ.
ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡ ನಾವೆಲ್ಲರೂ ಈ ಜಡಿ ತೆಗಿ ಕಾರ್ಯಕ್ರಮಕ್ಕೆ ಬಂದೀವಿ ರೀ. ಇದು ಎಲ್ಲಿಪ್ಪ ಅಂತಂದ್ರೆ ಅಲ್ಲೇ ದರ್ಶನ ಮಾಡ್ಕೊಂಡು ಮ್ಯಾಗ ಬರ್ಬೇಕು ರೀ. ಈ ಕಡೆ ಶ್ರೀಶೈಲ ಜಗದ್ಗುರುಗಳ ಮಠದ ಐತ್ರಿ. ಆ ಮಠದ ಒಳಗೆ ಈ ಈ ರೀತಿ ಜಡಿ ತೆಗಿತಾರೆ. ನೀವು ನೆಕ್ಸ್ಟ್ ಟೈಮ್ ಯಾರ್ದಾರು ಜಡಿ ತೆಗಿಯೋರಿದ್ರೆ ನೀವು ಈಗ ನೋಡ್ಕೊಂಬಿಡ್ರಿ ಯಾವ ರೀತಿ ಜಡಿ ತೆಗಿತಾರೆ ಅಂಥೇಳಿ. ಜಡಿತಿ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡ ನಾವು ಬಂದೇವ್ರಿ ಸಿದ್ದರಾಮೇಶ್ವರ ಕೊಳ್ಳಕ್ಕೆ. ಈ ಸಿದ್ದರಾಮೇಶ್ವರ ಕೊಳ್ಳ ಹೆಂಗೆ ಬತ್ತಪ್ಪ ಅಂತೇಳಿ ಒಂದು ಒಂದು ಸ್ವಲ್ಪ ಇತಿಹಾಸ ಹೇಳ್ತೀನಿ ಕೇಳ್ರಿ. ಮೂಲತಃ ಸೊಲ್ಲಾಪುರ ಸಿದ್ದರಾಮೇಶ್ವರ ಎಂದೇ ಖ್ಯಾತಿಯಾದ ಇವರು ಚಿಕ್ಕ ಬಾಲಕರಿ ಈತ. ಈತ ಮತ್ತು ಇವಳು ದೋಸ್ತರ ಗೋಟೆ ಆಡ್ತಿರ್ತಾನೆ ರೀ ಸಿದ್ದರಾಮೇಶ್ವರ. ಆತ ಆಡುವಾಗ ಒಬ್ಬ ಮುತ್ಯ ಬರ್ತಾನೆ ರೀ. ಮುತ್ಯ ಬಂದ ಇವ್ರ ಜೋಡ ಒಂದು ಸ್ವಲ್ಪ ಆಟ ಆಡ್ತಾನೆ ರೀ. ನಾನು ಆಡಲಿ ಅಂತೇಳಿ ಆಟ ಆಡ್ತಾನೆ. ಆಟ ಆಡಿದ್ಮ್ಯಾಗ ಏನಾಕೈತಪ್ಪ ಅಂತಂದ್ರೆ ಸುಸ್ತಾಕೈತೆ ರೀ ಮುತ್ಯಾಗ. ಸುಸ್ತಾಗಿ ನಂಗೆ ಹಸು ಆಗ್ಯದ ಆತನ. ಒಟ್ಟರು ಹುಡುಗರು ಏನು ಮಾಡ್ತಾರಪ್ಪ ಅಂತಂದ್ರೆ ಹೋಗಿ ಬುತ್ತಿ ತರಾಕಂದ್ರೆ ಊಟ ತರಾಕೆ ಕೊಡ್ಕೋತ ಹೋಕ್ಕಾರಿ. ಊಟ ತೊಗೊಂಬರ್ತಾರೆ. ಊಟ ತೊಗೊಂಬಂದ ಕೊಡ್ತಾರೆ ರೀ. ಅದ್ರಾಗ ಒಬ್ಬ ಬರಲ್ಲ, ಯಾರಪ್ಪ ಅಂತಂದ್ರೆ ಅದೇ ಈ ಸಿದ್ದರಾಮೇಶ್ವರ ಬರಲ್ಲ ರೀ. ಅವಾಗ ಮುತ್ಯ ಕೇಳ್ತಾನಂತೆ ರೀ, ಎಲ್ಲಿದಾನಪ್ಪ ಸಿದ್ದಪ್ಪ ಅದಾನ ಅವ್ನ ಮುತ್ಯ, ಅವ್ನ ಮನೆ ಭಾಳ ದೂರ ಅದ, ಅವನ ಬರೋದು ಲೇಟ್ ಆಕ್ಕದ ಅಂತಾರತ್ರಿ. ಹೌದಾ, ಮತ್ತು ನನಗೂ ಲೇಟ್ ಆಕ್ಕದ, ನಾನು ಹೊಕ್ಕಿನಿ ಅಂತಾನತ್ತ. ಮತ್ತು ನೀ ಹೋದ್ರೆ ಅವ್ನ ಬುತ್ತಿ ತಂದಿದ್ದು ಯಾರು ತಿಂತಾರ, ಮತ್ತು ಇರು ನೀ ಅನ್ನ. ಇಲ್ಲ ನಂಗೆ ಲೇಟ್ ಆಕ್ಕದ, ನಾ ಹೊಕ್ಕಿನಿ ಅನ್ನ. ಮತ್ತು ನಿಂದು ಹೋದೆ ಅಂದ್ರೆ ನಾ ಹೆಂಗೆ ಹೇಳೋನು ಅವ್ನಿಗೆ ಏನನ್ನ, ನನ್ನ ಹೆಸರು ಮಲ್ಲಯ್ಯ, ನಾ ಸಿರ್ಸಲೊಳಗೆ ಇರ್ತೀನಿ ಅಂತ ಹೇಳ್ರಿ ಅಂತ ಹೇಳ್ತಾನಂತ್ರಿ. ಹಾಂ ಹೌದಾ, ಹಂಗಾರೆ ಹೇಳ್ತೀವಳ ಅಂತಾನಂತ್ರಿ. ಆ ಕಡೆಯಿಂದ ಸಿದ್ದರಾಮೇಶ್ವರ ಬರ್ತಾನಂತ್ರಿ. ಅವ ಬರೋಣ ಯಾಕಪ್ಪ ಅಂತಂದ್ರೆ ಆತ ಮೊದ್ಲು ಮೂಕ ಇರ್ತಾನೆ ರೀ. ಮೂಕರನ್ನು ಬಾಯಿ ಸೊನ್ನಿಲೆ ಕೇಳ್ತಾನಂತ್ರಿ, ಎಲ್ಲಿದಾನ ಇವ ಮಲ್ಲಯ್ಯ ಸಿರ್ಸಲ್ದಾಗ ಇರ್ತಂತ ಹೇಳ್ಯಾನ ನೋಡೋಣ. ನಾ ಆತ ಏನು ಮಾಡ್ತಾನೆ ರೀ, ನಾ ಹೆಂಗಾರ ಮಾಡಿ ಅವ್ನಿಗೆ ಬುತ್ತಿ ಕೊಡಬೇಕು ಉಣ್ಸಬೇಕಂತೇಳಿ ಅಂತಾನಂತ್ರಿ. ಅನಾನ ಅಲ್ಲಿಂದ ಕಂಬಿ ಮಲ್ಲಯ್ಯ ಹೊಂಟಿರ್ತಾವೆ ರೀ.
ಆ ಕಂಬಿ ಮಲ್ಲಯ್ಯ ಹೋಗಾನ, ಆ ಅವ್ರ ಕೂಡ ಬೆನ್ನು ಹತ್ತಿ ಬರ್ತಾನೆ ರೀ ಅವ. ಈಗೆಲ್ಲ ಕಾಡ ಗುಟ್ಟ ಬೆಟ್ಟ ಹತ್ತಿ ಬರಂದ ಶ್ರೀಶೈಲಕ್ಕೆ ಬರ್ತಾನೆ ರೀ. ಅವಾಗ ಹೇಳ್ತಾನಂತ್ರಿ, ನನ್ನ ಮಲ್ಲಯ್ಯನ ಭೇಟಿ ಮಾಡ್ಸನ, ನನ್ನ ಗರ್ಭಗುಡಿ ಒಳಗೆ ಕರ್ಕೊಂಡೋಗಿ ಈತ ನೋಡಿ ಮಲ್ಲಯ್ಯನ, ಈತ ಅಲ್ಲ ಮುತ್ಯ ಅದಾನ, ನನ್ನ ಇಲ್ಲ ಇವನ ಮಲ್ಲಯ್ಯ, ಇವಂಗ ನಮಸ್ಕಾರ ಮಾಡಂತಾನಂತ್ರಿ ಅವ್ರು. ಅನ್ನ ಆಯ್ತು ಇವೆಲ್ಲ ಬಂದು ಗಿಸಿಂದ ಇಲ್ಲಿ ಇಲ್ಲಿ ನಿಂದಿರ್ತಾನಂತ್ರಿ. ಇಲ್ಲಿ ನಿಂತ ಮಲ್ಲಯ್ಯ ನೀನು ಮೂಕದಿ ಅಂತೇಳಿ ನನ್ನ ಬುತ್ತಿ ತಿನ್ನಕ್ಕೆ ಬರಾತಿಲ್ಲ, ನನ್ನ ಬುತ್ತಿ ನೀ ಬಂದು ತಿಂತೀಯ ನಾ ಜಿಗಿಲಿ ಅಂತೇಳಿ ಅಂತಾನಂತ್ರಿ. ಅಲ್ಲಿದ ಜಿಗಿದಾನಂತ್ರಿ. ಜಿಗ್ಯಾನ ಏನಾಕೈತಿಪ್ಪ ಅಂತಂದ್ರೆ
ಸ್ವತಃ ಅವಾಗ ಮಲ್ಲಯ್ಯನ ಬಂದು ಕೈ ಹಿಡಿದು ಕಾಪಾಡಿ ಆತ ತಂದಿರ್ತಕ್ಕಂಥ ಬುತ್ತಿನ ತಿಂತಾನತ್ರಿ. ಅವಾಗ ಇದಕ್ಕೆ ಭೀಮನ ಕೊಳ್ಳ ಅಂತೇಳಿ ಹೆಸರು ಬಂತಂತ ನೋಡ್ರಿ.
ನೆಕ್ಸ್ಟ್ ನಾವು ಬಂದೀವ್ರಿ ಹೇಮರೆಡ್ಡಿ ಮಲ್ಲಮ್ಮ ದಡ್ಡಿಗೆ. ಈ ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗಿ ಹುಚ್ಚನಾದೆ ನಮ್ಮ ನಿನ್ನ ಭಕ್ತಿಗೆ ಮೆಚ್ಚಿ ಅಂತ ಹೇಳ್ತಾನತ್ರಿ. ಅವಾಗ ಏನು ಬೇಡ್ತಿ ಬೇಡ ನಾ ಮಲ್ಲಮ್ಮ ಹೇಳ್ತಾಳತ್ರಿ, ನಾ ಏನು ಕೇಳಲಿ ತಂದೆ, ನೀನು ಹಳಸಿದ ಅಂಬಲಿ ಕೇಳಿದ್ದಿ ತಂದಿ ನೀ ತಗೋ ಅಂತ ಅಂತಾಳತ್ರಿ. ಅದನ್ನ ಕುಡ್ದ ಶ್ರೀಶೈಲ ಮಲ್ಲಿಕಾರ್ಜುನ ಹೇಳ್ತಾನತ್ರಿ, ರೆಡ್ಡ್ಯರ ಕುಲಕ್ಕೆ ಬಡತನ ಮುಂದಿಲ್ಲ ಒಟ್ಟ ಅಂತ ಹೇಳ್ತಾನತ್ ನೋಡ್ರಿ. ಇದು ನೋಡ್ರಿ ಒಳ್ಳ, ನೀವೇನಾರ ಭಕ್ತಿಲೇ ಬೇಡ್ಕೊಂಡ ಒನಕಿ ಹಿಂಗೆ ಓಟ ನಿಲ್ಲಿಸಿದ್ರಿ ಅಂದ್ರೆ ನೀವು ಕೇಳ್ಕೊಂಡಿದ್ದ ಅಕ್ಕದಂತ. ಅದೇನಾರ ನಿಂದಿರ್ಲಿಕ್ಕಂದ್ರೆ ನೀವು ಕೇಳ್ಕೊಂಡಿದ್ದು ಆಗೋದಿಲ್ಲ ಅಂತ ನೋಡ್ರಿ. ಟ್ರೈ ಮಾಡಿರಿ ನೀವು. ಇವ ಯಾಕೆ ಕಲ್ಲಿ ಕಿವಿ ಕೊಟ್ಟಾನ ಅಂತ ಏನೋ ವಿಚಾರ ಮಾಡತ್ತೀರ ನೀವು? ಆ ಕಲ್ಲಿ ಕಿವಿ ಕೊಟ್ಟು ಕೇಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಳಿ ಬೀಸುದ ಕೇಳಿಸ್ತದ ಅಂತ ಹೇಳ್ತಾರೆ. ನಾವು ಟ್ರೈ ಮಾಡಿದ್ದೀವಿ, ಸ್ವಲ್ಪ ಕೇಳಿಸ್ದಂಗೆ ಆಯ್ತು. ನೀವು ನೆಕ್ಸ್ಟ್ ಹೋದಾಗ ಟ್ರೈ ಮಾಡಿರಿ, ಕೇಳಿಸ್ತಂಗೆ ಕಮೆಂಟ್ ಮಾಡಿರಿ. ಇದೇ ನೋಡ್ರಿ ಹೇಮರೆಡ್ಡಿ ಮಲ್ಲಮ್ಮನ ಮನೆ ಅಂತಿದ. ಆವಾಗಿನ ಕಾಲದ್ದು ಕಾಯ್ಕೊಂಡು ಬಂದಾರಂದ್ರೆ ದೊಡ್ಡದ ಇನ್ನೊಂದು ಐತಿ, ಹೋಗಿ ನೋಡ್ರಿ ಬರ್ರಿ ಒಳಗೆ ಹೋಗೋಣ ಹೆಂಗೈತಿ ನೋಡೋನು. ನೋಡ್ರಿ ಅಲ್ಲೊಂದು ಹೇಮರೆಡ್ಡಿ ಮಲ್ಲಮ್ಮನ ಮೂರ್ತಿ ಐತಿ, ಮ್ಯಾಗ ತೊಟ್ಲ ಇಟ್ಟಾರ. ಇದ ನೋಡ್ರಿ ನೋಡ್ರಿ ಇಲ್ಲೊಂದು ಈ ರೀತಿ ಕಾಣ್ತೈತಿ ನಿಮ್ಗೆ. ಮ್ಯಾಗ ನೋಡ್ರಲ್ಲ ಹೆಂಗೈತಿ ವ್ಯೂ, ಅಂಜಿಗೆ ಬರ್ತೈತಿ ರೀ. ಒಳಗೆ ಕತ್ಲೈತಿ, ಲೈಟ್ ಅದೇನೋ ಹಾಕೇ ಇಲ್ಲ ಅವ್ರ. ನೋಡ್ರಿ ಹೆಂಗೈತಿ. ಇಲ್ಲೆಲ್ಲ ಅವಾಗಿನ ಕಾಲದ ಹೇಮರೆಡ್ಡಿ ಮಲ್ಲಮ್ಮನ ಅಂತಾರೆ ಇವ. ಇದು ನೋಡ್ರಿ, ಇದು ಮಜ್ಜಿಗೆ ಮಾಡೋ ಗುಂಡಿಗೆ ಆಗಿರ್ಬೇಕು, ಗುಂಡಿಗೆ. ಇದ್ರಾಗ ಏನಪ್ಪ ಅಂತಂದ್ರೆ ಹೇಮರೆಡ್ಡಿ ಮಲ್ಲಮ್ಮ ಮಜ್ಜಿಗೆ ಮಾಡೋದು ಕೇಳಿಸ್ತದತ್ರಿ. ಸ್ವಲ್ಪ ಕೇಳಿಸ್ತದೆ ರೀ, ಭಾಳ ಸ್ಲೋ ಕೇಳಿಸ್ತದ. ನೀವು ಸ್ವಲ್ಪ ಕಿವಿಯ ಡಿಸ್ಟರ್ಬ್ ಇಲ್ಲಾರ್ದೆ ಕೇಳಿಸ್ಕೊರಿ ಒಂದ್ಸಲ. ಇದು ಕೇಳ್ತದೆ, ನೀವು ಕಮೆಂಟ್ ಮಾಡಿರಿ ನೋಡೋಣ ಹೆಂಗೆ. ನೀವು ಹೋದ ನೆಕ್ಸ್ಟ್ ಯಾವಾಗಿರಲ್ಲ ಯಾವಾಗ ರೀ ಅವಾಗ ಕಮೆಂಟ್ ಮಾಡಿರಿ ನಂಗೆ ನೋಡೋಣ. ಇದು ನೋಡ್ರಿ ಮಲ್ಲಮ್ಮನ ಗುಡಿ ಹೊರಗಿನ ವ್ಯೂವ. ಒಳಗೆ ಫೋಟೋಕ್ಕೆ ಮತ್ತು ವಿಡಿಯೋಕ್ಕೆ ಯಾವುದಕ್ಕೂ ಅಲಾವ್ ಇಲ್ರಿ. ನೀವೇನಾರ ಮಾಡಿದ್ರೆ ನಿಮ್ಗೆ ಗ್ಯಾರಂಟಿ ಫೋನ್ ಕಸ್ಕೋತಾರೆ, ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಅದು ಮುಗಿಸ್ಕೊಂಡ ನಾವು ನೆಕ್ಸ್ಟ್ ಬಂದೀವಿ ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಗ್ರಂಥಾಲಯಕ್ಕೆ. ಇದು ಗ್ರಂಥಾಲಯ ಭಾರಿ ಐತ್ರಿ, ತ್ರೀ ಡಿ ವ್ಯೂ ಅದಾವ್ರಿ ಒಳಗೆ. ನಾನು ಫಸ್ಟ್ ಟೈಮ್ ಹೋಗಿದ್ದೆ, ಲಾಸ್ಟ್ ಟೈಮ್ ಒಂದ್ಸಲ ಬಂದಾಗ ಹೋಗೋದಾಗಿದ್ದಿಲ್ಲ ನನಗೆ. ಈಗ ಬಂದಾಗ ಒಳಗೆ ಹೋಗಿದ್ದಾರೆ, ಬರ್ರಿ ಒಳಗಿಂದ ಹೆಂಗೈತೆ ನೋಡೋಣ.
मन करे सो प्राण दे, जो मन करे सो प्राण ले, वही तो एक सर्वशक्तिमान है। मन करे सो प्राण दे, जो मन करे सो प्राण ले, वही तो एक सर्वशक्तिमान है। कृष्ण की पुकार है, ये भागवत का सार है कि युद्ध ही तो वीर का प्रमाण है। कौरवों की भीड़ हो या पांडवों का नीड़ हो।
ಈ ರೀತಿ ಶಿವಾಜಿ ಮಹಾರಾಜ್ ಅವರ ತ್ರೀ ಡಿ ಒಳಗೆ ಪಿಕ್ಚರ್ ಅದಾವ್ರಿ. ಪ್ರತಿಯೊಂದು ತ್ರೀ ಡಿ ಒಳಗೆ ಅದಾವ್ರಿ. ಅವ್ರು ಹುಟ್ಟಿಂದ ಹಿಡಿದು ಪಟ್ಟಾಭಿಷೇಕ ಆಗಿ ಆಮೇಲೆ ಯಾವ್ದು ರೀತಿ ಯುದ್ಧ ಮಾಡಿದ್ರು, ಪ್ರತಿಯೊಂದು ಯುದ್ಧ ಅವ್ರು ಗೆರಿಲ್ಲ ಯುದ್ಧ ಮಾಡಿದ್ದಾಗಿರ್ಬೋದು, ಅವ್ರು ಏನೇನು ಇತಿಹಾಸ ಐತಲ್ರಿ, ಅವರ ಸಾಧನೆಗಳನ್ನು ಪ್ರತಿಯೊಂದು ತ್ರೀ ಡಿ ಪಿಕ್ಚರ್ ಒಳಗೆ ತೋರಿಸಿಕೊಟ್ಟಿದ್ದಾರೆ. ನೀವು ಹೋಗಿ ನೋಡಿರಿ, ಮಸ್ತ್ ಫೀಲ್ ಆಕೈತಿ ನಿಮಗೂ. ನಾ ನೋಡ್ರಿ ಎಲ್ಲ ತೋರಿಸ್ತೇನೆ ನಿಮಗೆ ತ್ರೀ ಡಿ ಪಿಕ್ಚರ್ಗಳೆಲ್ಲನೂ. ಈ ಪಿಕ್ಚರ್ ನೋಡ್ರಿ, ಶಿವಾಜಿ ಮಹಾರಾಜ್ ಅವರ ಅಫ್ಜಲ್ ಖಾನನ್ನು ಕೊಲ್ಲುವಂಥ ದೃಶ್ಯ ರೀ. ಉಗುರು ಹುಲಿ ಹಾಕಿ ಕೊಲ್ತಾರಲ್ರಿ, ಅದ ರೀ ಅದು.
मन करे सो प्राण दे, जो मन करे सो प्राण ले, वही तो एक सर्वशक्तिमान है।
ಶಿವಾಜಿ ಮಹಾರಾಜ ಅವರು ಮತ್ತು ಸಂಭಾಜಿ ಅವರು ದೆಹಲಿಯ ಆಸ್ಥಾನಕ್ಕೆ ಹೋದಾಗ ಔರಂಗಜೇಬ ಆತರನ್ನ ಅವರನ್ನು ಗೃಹಬಂಧನ ಇಟ್ಟಿರ್ತಾನೆ ರೀ. ಹೂವಿನ ಬುಟ್ಟಿ ಒಳಗೆ ಕೂತ ತಪ್ಪಿಸ್ಕೊಂಡು ಬರ್ತಾರೆ, ಅದ ದೃಶ್ಯ ರೀ ಅದು.
की पुकार है ये भागवत का सार है कि युद्ध ही तो वीर का।
जय भवानी, नमः पार्वती पतये, हर हर महादेव।
ಶಿವಾಜಿ ಮಹಾರಾಜದ ಮಹಾರಾಷ್ಟ್ರ ಆದ್ರೆ ಇಲ್ಲಿ ಯಾಕೆ ಐತಿಪ್ಪ ಇವ್ರದ್ದು ಕೇಳ್ಬೋದು ನೀವು. ಹದಿನಾರು ನೂರ ಎಪ್ಪತ್ತೇಳರಾಗ ಶಿವಾಜಿ ಮಹಾರಾಜ ಅವರು ಇಲ್ಲಿ ಬಂದ ಜ್ಞಾನಕ್ಕೆ ಕೂತಿರ್ತಾರತ್ರಿ. ಅದಕ್ಕೆ ಜ್ಞಾನ ಗ್ರಂಥಾಲಯ ಅಂತ ಕರಿತಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಹಿಂದೂ ಹಿಂದೂಗಳ ಗುಡಿ ಮತ್ತು ದೇವಾಲಯಗಳ ಮ್ಯಾಗ ಮುಸ್ಲಿಮರ ಆಕ್ರಮಣ ಆಕಿರ್ತಾವಂತ್ರಿ. ಅದಕ್ಕಪ್ಪ ಅಂತಂದ್ರೆ ಅಲ್ಲೊಬ್ಬ ದೇವಿ ಅದಾಳ್ರಿ. ಆ ದೇವಿ ಹೆಸ್ರು ಏನಪ್ಪ ಅಂತಂದ್ರೆ ಅಸುತ್ತಾ ದೇವಿ ಅಂತ ಬರ್ತಾಳ್ರಿ. ಇವನು ಧ್ಯಾನಕ್ಕೆ ಮೆಚ್ಚಿ ಅಸುತ್ತಾ ದೇವಿ ಏನು ಮಾಡ್ತಾಳಪ್ಪ ಅಂತಂದ್ರೆ ಶಿವಾಜಿ ಮಹಾರಾಜ ಧ್ಯಾನಕ್ಕೆ ಬಂದ ಈ ಖಡ್ಗ ಮತ್ತು ಕಿರೀಟವನ್ನು ಕೊಡ್ತಾಳಂತ್ರಿ. ಅದಕ್ಕೆ ಇದನ್ನ ಏನು ಕರಿತಾರಪ್ಪ ಅಂತಂದ್ರೆ ಜ್ಞಾನ ಗ್ರಂಥಾಲಯ ಅಂತೇಳಿ ಕರಿತಾರೆ. ಮರು ನಿರ್ಮಾಣ ಮಾಡಿದ್ದಾರೆ ಸ್ವಲ್ಪ, ಮೊದಲಿಂದ ಏನಲ್ರಿ. ಅದೆಲ್ಲ ನೋಡ್ಕೊಂಡು ಪ್ರಸಾದ ಮಾಡ್ಕೊಂಡು ಅವ್ನು ಸ್ವಲ್ಪ ಕೂತ ಹಂಗೆ ಟೈಮ್ ನಮ್ಮ ನಿದ್ದತ್ತಿಲ್ರಿ. ಯಾಕೆ ಹೊಸ ಪ್ಲೇಸ್ ಅಲ್ರಿ. ಇದು ರಾತ್ರಿ ಹನ್ನೆರಡು ಗಂಟೆಗೆ ನೋಡ್ರಿ, ಎಲ್ಲಿ ಬೇಕಾದಲ್ಲಿ ಮಕ್ಕೋತಾರೆ, ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಇಲ್ಲ. ಮಸ್ತ್ ನೋಡ್ರಿ ಹೆಂಗೆ ಮಕ್ಕೊಂದಾರ ಎಲ್ಲರೂ. ಸಿರ್ಸಲ್ಗೆ ಯಾವುದೇ ಗಾಡಿ ಬಂದರೂ ಹೊಳ್ಳಿ ಹೋಗುವಾಗ ಈ ಥರ ಮಲ್ಲಿಕಾರ್ಜುನ ಫೋಟೋ ತಕ್ಕೋತಾರೆ ಅವ್ರ ಗಾಡಿ ಮ್ಯಾಗ. ಯಾಕಪ್ಪ ಅಂತ ಅವ್ರಿಗೊಂದು ಖುಷಿ ರೀ ಡ್ರೈವರ್ಗಳಿಗೆ. ಇದೆಲ್ಲ ತಕ್ಕೊಂಡಾದ್ಮ್ಯಾಗ ನಾವು ಬರ್ರಿ ಈಗ ಏನು ಮಾಡೋಣಪ್ಪ, ನೆಕ್ಸ್ಟ್ ಊರಿಗೆ ಹೋಗೋಣ ಬರ್ರಿ. ಒಂದಿನ ಇದ್ದೀವಿ ರೀ ಇಲ್ಲಿ, ಒಂದಿನ ಸ್ಟೇ ಆಗಿ ಎಲ್ಲ ಮುಗಿದ ಕಾರ್ಯಕ್ರಮ ಮುಗಿಸ್ಕೊಂಡು ಎಲ್ಲ ಗಂಟು ಕಟ್ಕೊಂಡು ಕಟ್ಟಿಟ್ಟಿವಿ ರೀ. ಇವೆಲ್ಲ ಫ್ರೆಶ್ ಅಪ್ ಆಗಿ ನೋಡಿ ನಮ್ಮ ಹುಡುಗರು ಹೆಂಗೆ ಕಟ್ಟಾತವೆಲ್ಲ ಈಗ. ಕೋಜರ್ದಾಗೆಲ್ಲ ಮ್ಯಾಗೆಲ್ಲ ಬ್ಯಾಗ್ ತಂದು ಕಟ್ಟಿದ್ವಿ ರೀ. ಕಟ್ಟಿ ನೆಕ್ಸ್ಟ್ ಹೋಗುಂಬರ್ರಿ ಈಗ ಚಲೋ ಅಂಥೇಳಿ. ಅಲ್ಲಿಂದ ಬರುವಾಗ ಇದೊಂದು ಗುಡಿ ಹತ್ತೈತ್ರಿ. ಈ ಗುಡಿ ಹೆಸ್ರು ಏನಪ್ಪ ಅಂತಂದ್ರೆ ಬ್ಯಾಳಿ ಬಸವಣ್ಣಪ್ಪ ಅಂತ ಕರಿತಾರೆ ರೀ. ಈ ಬ್ಯಾಳಿ ಬಸವನ ವಿಶೇಷತೆ ಏನಪ್ಪ ಅಂತಂದ್ರೆ ಮ್ಯಾಗ ಹೋಗ್ತೀನಿ ಬರ್ರಿ, ಅಲ್ಲಿ ಗೊತ್ತಾಕೈತಿ ನಿಮಗೆ. ಬರ್ರಿ ನೋಡ್ಕೋತ ಬರ್ರಿ, ನಂಗೆಲ್ಲ ತೋರ್ಸ್ಕೊತ ಹೋಗ್ತೀನಿ ಯಾವ ರೀತಿ ಅಂತೇಳಿ. ಇಲ್ಲಿ ಒಳಗೆ ಹೋಗ್ಬೇಕಪ್ಪ ಅಂತಂದ್ರೆ ನಿಮಗೆ ಹತ್ತು ರೂಪಾಯಿ ಆಕೈತ್ರಿ. ಹತ್ತು ರೂಪಾಯಿ ಕೊಟ್ಟು ಒಂದು ಟಿಕೆಟ್ ತೊಗ್ಸ್ಕೊಂಡ ಮ್ಯಾಗ ಹೋಗ್ಬೇಕ್ರಿ. ಮ್ಯಾಗ ಹೋದ ತಿಳ್ಕೊರ್ ಪೂರಾ ಸಿರಿಸಲ್ ವ್ಯೂನ ಕಾಣ್ತೈತ್ರಿ ನಿಮಗೆ. ಬರ್ರಿ ಹೋಗೋಣ ಈಗ. ಟಿಕೆಟ್ ತೊಗೊಂಡೆ ನಾನು. ಇದು ನೋಡ್ರಿ ಗುಡಿ ರೀ, ಇದು ಎಂಟ್ರೆನ್ಸ್ ಗುಡಿ ರೀ. ಒಳಗೆ ಇಲ್ಲಿ ಯಾವುದೇ ರೀತಿಯಾದ ಫೋನ್ ಗೀನ ವಿಡಿಯೋ ಬಿಡಲ್ಲ ರೀ. ಹೊರಗೆ ಏನು ಮಾಡ್ಕೋತೀರಿ ಮಾಡ್ಕೋಬೋದು ನೀವು. ನೋಡ್ರಿ ಹೆಂಗೈತಿ ಇವಾಗ ಪೂರ ನಲ್ಲ ಮಲ್ಲ ಫಾರೆಸ್ಟ್ ಪೂರ ಕಾಣ್ತೈತಿ ರೀ. ಮತ್ತು ಇಲ್ಲಿಂದ ಏನಪ್ಪ ಅಂತಂದ್ರೆ ಸಿರ್ಸಲ್ಲಂ ದೂರ ಐತ್ರಿ. ಆ ಸಿರ್ಸಲ್ಲಂ ಗುಡಿನೂ ಕಾಣ್ತಾವೆ, ಬಟ್ ಶಿಖರಗಳು ಯಾವ ಕಾಣಲ್ಲ. ಆ ಶಿಖರಗಳು ಕಾಣ್ಬೇಕಪ್ಪ ಅಂತಂದ್ರೆ ಏನು ಮಾಡ್ಬೇಕಂತ ಮುಂದೆ ತೋರಿಸ್ತೀನಿ ಬರ್ರಿ ನಾನು ನಿಮ್ಗೆ. ಅಲ್ಲೆಲ್ಲ ನೋಡ್ತಿರ್ತಲ್ಲ ರೀ, ಆ ರೀತಿ ನೋಡಿರಿ ಪೂರ ನಲ್ಲ ಮಲ್ಲ ಫಾರೆಸ್ಟ್ ಪೂರ ಕಾಣ್ತೈತಿ ರೀ ನಿಮಗೆ.
ಅಷ್ಟು ಎತ್ರಕ್ಕೆ ಅದಾನ ರೀ ಅವ ಬ್ಯಾಳಿ ಬಸವನಪ್ಪ. ಈಗ ನೋಡ್ರಿ ಏನೈತಪ್ಪ ಅಂತಂದ್ರೆ ಅಲ್ಲಿ ಹೋಗಿ ಬಸವನಪ್ಪನ ಮ್ಯಾಗ ಈ ರೀತಿ ಇಟ್ಟ ನೋಡ್ರಿ, ಕೈ ಇಡ್ತೀನಿ ನೋಡ್ರಿ ನಾ ಈಗ. ನೀವು ಭಕ್ತಿಲೇ ಬೇಡ್ಕೊಂಡ ಕೈ ಹಂಗಿಟ್ಟ ಅಲ್ಲಿ ನೋಡಿದ್ರೆ ಶ್ರೀಶೈಲ ಮಲ್ಲಿಕಾರ್ಜುನ ಗರ್ಭಗುಡಿ ಶಿಖರ ಕಾಣ್ತದ ಅಂತ ಹೇಳ್ತಾರೆ. ಒಬ್ರು ಆ ಶಿಖರದಾಗ ಕಳಸ್ಕೊಂಡ್ರೆ ಚಲೋ ಅಂತ ಹೇಳ್ತಾರೆ. ಒಬ್ರು ಒಬ್ರು ಏನಂತಾರಪ್ಪ ಅಂತ ಶಿಖರ ಕಳಸ್ಕೊಂಡ್ರೆ ಅಲ್ಲಿಗೆ ಮುಗೀತ, ನಿನ್ನ ಜೀವನ ಪಾವನ ಆತ, ಅದು ಕಾಣ್ಲಿಕ್ಕೆ ಚಲೋ ಅಂತ ಒಬ್ರು ಹೇಳ್ತಾರೆ. ಏನು ರೀ ನಮಗೆ ಗೊತ್ತಾಗಲಿಲ್ಲ. ನಾವು ನೋಡಿದರೆ ನಮಗಂತೂ ಒಂದು ಕಾಣಲಿಲ್ಲ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಪ ಇದು ಐತಲ್ಲ ರೀ, ಫಾರೆಸ್ಟ್ ಐತಲ್ಲ, ಸ್ವಲ್ಪ ಫಾಗ್ ಇತ್ತು, ಅದಕ್ಕೇನು ಕಂಡಿಲ್ಲ ನಮ್ಗೆ. ಇದು ಗರ್ಭಗುಡಿ ಒಳಗೆ ರೀ ಇದು ನೋಡ್ರಿ. ಇಲ್ಲಿ ನಾ ವಿಡಿಯೋ ಮಾಡಕತ್ತಿದ್ದೆ, ಅವ್ರು ಹಂಗೆ ಬೈದ್ರೆ ಫೋನ್ ಕಸ್ಕೊಳಕ್ಕೆ ಬಂದ್ರೆ ಇಲ್ಲಿ ಬಿಡ್ರಿ ನಾವು ಮಾಡಲ್ಲ ಅಂತೇಳಿ ಬಂದೆ ರೀ. ಇಲ್ಲಿ ಒಬ್ಬ ಐತೆ ನೋಡ್ರಿ ಆಂಜನೇಯ. ಈ ಕೆಟ್ಟ ಕಿರಿಕಿರಿಪ್ಪ ಇವ. ಜರ ನೀವು ಏನಾರ ಸಂಪಾದ್ಕೊಂಡ್ರೆ ನಿಮ್ಮ ಒಳಗೆ ಎಲ್ಲ ಕಸ್ಕೊಂಡ ಕಳಿಸ್ತಾವೆ, ಮತ್ತು ಏನಾರ ತಿನ್ನಕ್ಕಿದ್ರು ಕಸ್ಕೊಂಡು ಕಸ್ಬಿಡ್ತಾವೆ. ಭಾರಿ ಡೇಂಜರ್ ಅದಾರ ರೀ ಇಲ್ಲಿವ. ಇದು ನೋಡ್ರಿ ಸಿರ್ಸಲಿಂದ ಬರುವಾಗ ಅಲ್ಲೇ ಹತ್ತೈತ್ರಿಪ್ಪ ಹಾದ್ಯಾಗ ಯಾವ್ದಪ್ಪ ಅಂತಂದ್ರೆ ಡಾರ್ನ್ ಹಳ್ಳ ಅಂತ್ರಿ ಇದು. ಡಾರ್ನ್ ಹಳ್ಳ ಹೆಂಗೆ ಇಲ್ಲಿ ಏನಪ್ಪ ಅಂತಂದ್ರೆ ಸೇಮ್ ಏನು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಗುಡಿ ಐತಿಲ್ರಿ, ಅದೇ ರೀ ಅದೇ ಮಾದರಿ ಒಳಗೆ ಏನಪ್ಪ ಅಂತಂದ್ರೆ ಈ ಅಯ್ಯಪ್ಪ ಸ್ವಾಮಿ ಗುಡಿಯನ್ನು ಕಟ್ಟಿದಾರೆ ನೋಡ್ರಿ. ಇಲ್ಲಿ ಹದಿನೆಂಟು ಮೆಟ್ಲು ಅದಾವ, ಹದಿನೆಂಟು ಮೆಟ್ಲು, ಆಮೇಲೆ ಕಳಸದ ಕಂಬ ಎಲ್ಲ ಐತ್ರಿ ಸೇಮ್. ನಾ ಅಂತೂ ಹೋಗಿಲ್ಲ ರೀ ಶಬರಿಮಲೆಗೆ, ಇಲ್ಲೇ ನೋಡಿದೆ. ಬಟ್ ಇವತ್ತು ಮಧ್ಯಾಹ್ನ ಮತ್ತು ಕಾ ಇರೋದ್ರಿಂದ ಇಲ್ಲೇನಪ್ಪ ಅಂತಂದ್ರೆ ಇದು ಆಗಿತ್ತು ರೀ ಏನು ರೀ ಗುಡಿ ಬಂದ್ ಮಾಡಿದ್ರಿ ಅವ್ರು, ಯಾಕನ ಬಾಗಿಲ ಹಾಕಿದ್ರೆ ನೋಡಿರಿ ಪೂರ ಹದಿನೆಂಟು ಮೆಟ್ಲು ಅದಾವೆ ರೀ. ಇಲ್ಲಿ ಹದಿನೆಂಟು ಮೆಟ್ಲು ಈಗ ಹತ್ತಕ್ಕೆ ಬಿಡಲ್ಲತ್ರಿ ಅವ್ರು, ಕೀಲಿ ಹಾಕಿದ್ರೆ. ಅದು ಯಾವಾಗ ಜಾತ್ರೆ ಆಕೈತ್ರಿ ಕೇಳಿದೇವೆ ರೀ, ನಮಗೂ ಅಷ್ಟೊಂದು ಅವ್ರು ಯಾರೂ ಇರಲಿಲ್ಲ ಅಲ್ಲಿ. ನೋಡಿರಿ ಅಪ್ ಸೇಮ್ ಹೆಂಗೈತಿ ಶಬರಿಮಲೆ ಹೆಂಗೈತಿ ಅಲ್ರಿ, ಅದ ಮಾದರಿ ಒಳಗೆ ಕಟ್ಟ್ಯಾರ ಇದನ್ನು ಒಟ್ಟು. ನೋಡಿರಿ ನಾ ತೋರ್ಸ್ಕೊತ ಹೋಗ್ತೀನಲ್ಲ ಬೇಕಿದ್ರೆ. ಅಯ್ಯೋ ಗಂಟೆ ಬಾರಿಸಿದಾರೆ ಹೆಂಗೆ ಸುಮ್ಮ ನೋಡ್ರಿ ಅಲ್ಲಿ ಅಪೋಸಿಟ್ ಗರ್ಭಗುಡಿ ಇರೋದ ಬಾಗಿಲ ಹಾಕಿದ್ರೆ. ಸುಮ್ಮ ಅಲ್ಲೇ ದೂರಿಂದ ಕೈ ಮುಗಿದು ಬಂದೀವಿ ನಾವು, ಏನು ಮಾಡೋದ್ರಿ. ಎಲ್ಲ ನೋಡ್ಕೊಂಡು ನಾವು ರಾತ್ರಿ ಬಂದೀವಿ ರೀ ಮಂತ್ರಾಲಯಕ್ಕೆ. ಮಂತ್ರಾಲಯ ಅಂದ್ರೆ ಗೊತ್ತಲ್ಲ ರೀ, ರಾಯರ ಸನ್ನಿಧಿಗೆ. ರಾಯರ ಸನ್ನಿಧಿಗೆ ಬಂದೀವಿ ರೀ. ಈಗ ರಾತ್ರಿ ಆಗಿತ್ತು. ಇದು ನೋಡ್ರಿ ಎಂಟ್ರಿ ಗೇಟ. ರಾತ್ರಿನೇ ಯಾಕೆ ಬಂದೀವಪ್ಪ ಅಂತಂದ್ರೆ ನಾವು ರಾತ್ರಿ ಲೈಟಿಂಗ್ ಇರ್ತೈತೆ ರೀ, ಮಸ್ತ್ ಕಾಣ್ತೈತಿ ಗುಡಿ ಅಂತ ಹೇಳಿದ್ರೆ. ಯಾಕಪ್ಪ ಅಂದ್ರೆ ನಾವು ಫಸ್ಟ್ ಟೈಮ್ ಬಂದಿರಿ, ಮೊದಲು ಯಾವಾಗೂ ಬಂದಿದ್ದಿಲ್ಲ ಮಂತ್ರಾಲಯಕ್ಕೆ. ನೋಡ್ರಿ ಹೆಂಗೈತಿ ಇವ. ಮತ್ತು ನೀವು ಇನ್ನೊಂದು ಏನಪ್ಪ ಅಂತಂದ್ರೆ ಒಂಬತ್ತು ಗಂಟೆ ಒಳಗೆ ಹೋರಿ, ಒಂಬತ್ತು ಗಂಟೆ ಮ್ಯಾಗ ಒಂಬತ್ತು ಗಂಟೆ ಹೋದ್ರಂದ್ರೆ ಬಾಗಿಲ ಹಾಕಿ ಬಿಡ್ತಾರೆ ಅದನ್ನು. ಈಗೇನು ತೋರಿಸ್ತೈತಿ ನೋಡ್ರಿ ಲೈಟ್ ಇದೆ, ಈ ಲೈಟ್ ಇನ್ನೂ ಅನ್ನ ಆಫ್ ಮಾಡ್ಯಾರಂತ್ರಿ ಇದು. ಇಷ್ಟ ಸಿಕ್ಕಿದ್ದು ನನ್ನ ಭಾಗ್ಯ ಅನ್ಕೋತೀನಿ ರೀ ನಾ. ಯಾಕಪ್ಪ ನಾವು ಲೇಟ್ ಮಾಡಿ ಬಂದ್ಬಿಟ್ಟಿವಿ ರೀ, ಒಂಬತ್ತಾಗಿತ್ತು. ಮತ್ತು ನಮ್ಗೆ ಒಂಬತ್ತಕ್ಕೆ ಕನಕ ಬಾಗಿಲ ಹಾಕಿ ಬಿಡ್ತಾರಂತ. ಒಂಬತ್ತು ಒಂದು ಸ್ವಲ್ಪ ಲೇಟ್ ಆದರೂ ರಾಯರ ದರ್ಶನ ಆಯ್ತು. ನಂದು ಒಂದು ಸ್ವಲ್ಪ ಏನೋ ಪುಣ್ಯ ಅಂತೀನಿ ರೀ, ಎಲ್ಲೋ ಯಾರಿಗೋ ಒಂದು ಒಂದು ಜರ ಪುಣ್ಯ ಇತ್ತು, ಯಾರಿಗೆ ಗೊತ್ತಾ, ಅವ್ರ ರಾಯರ ದರ್ಶನ ಆಯ್ತು ನನಗೂ. ಒಂಬತ್ತು ಗಂಟೆಗೆಲ್ಲ ಬಾಗಿಲು ಹಾಕಿಬಿಡ್ತಾರೆ. ಇಲ್ಲಿ ಇಲ್ಲೆಲ್ಲ ವಿಡಿಯೋ ಮಾಡ್ಕೊಳಕ್ಕೆ ಅವಕಾಶ ಐತ್ರಿ. ಏನು ಗರ್ಭಗುಡಿ ಒಳಗೆ ಹೋಗಿರಲ್ಲ, ಗರ್ಭಗುಡಿ ಒಳಗೆ ಹೋಗಿಂದನ ಸ್ಟಾರ್ಟ್ ಆಕೈತ್ರಿ ವಿಡಿಯೋ ಮಾಡ್ಕೊಳಂಗಿಲ್ಲ. ಇಲ್ಲೆಲ್ಲ ವಿಡಿಯೋ ಇಲ್ರಿ, ಎಲ್ಲ ಫೋನ್ ಹಚ್ಚೇ ಬಿಟ್ಟದ ಪೋಸ್ಟರಲ್ಲಿ. ಹಂಗೆ ಸ್ವಲ್ಪ ಮಾಡಿದ್ದಾರೆ. ಅಲ್ಲಿ ನಮ್ಗೆ ಕೇಳಿ ಕಸ್ಕೊಳಕ್ಕೆ ಬಂದ್ರೆ ಇದೇನಪ್ಪ ಅಂತಂದ್ರೆ ಊಟ ಮಾಡಿದೀವಿ ನಾವು, ಅಲ್ಲೆಲ್ಲ ಪ್ರಸಾದ ಮಾಡ್ಕೊಂಡು ಸ್ವಲ್ಪ ನಾವು ಇದನ್ನು ಸೇವೆ ಮಾಡ್ತೀವಿ ಅಂತ ಕೇಳ್ಕೊಂಡೇವ್ರಿ ಅವ್ರಿಗೆ. ಅವ್ರಾಗ ಹೇಳತ್ತನಲ್ಲ, ಇದೊಂದು ಸೇವಾ ನಮ್ಗೆ ಸಿಕ್ತ.
ಒಂದು ಭಾಗ್ಯ ಅನ್ಕೋತೀನಿ ರೀ ಈ ಥರ ನಾವು ಮಾಡಿ ಬಂದಿದ್ದ ಚಲೋ ಆಯ್ತು ರೀ ನಮ್ಗೆ. ನೋಡಿರಿ, ಊಟ ಮಾಡಿ ಬರೋಕೆ ಎಲ್ಲ ಲೈಟ್ ಆಫ್ ಮಾಡಿಬಿಟ್ಟಿದ್ರು. ಈ ರೀತಿ ಕಾಣ್ತದೆ ರೀ. ಇದೇನು ಟೈಮ್ ಐತಿಲ್ಲ ರೀ, ಈಗ ರಾತ್ರಿ ಹನ್ನೊಂದು ಆಗೈತೆ ರೀ. ಇದು ಹನ್ನೊಂದು ಆಗೈತೆ. ನಾವು ಸ್ವಲ್ಪ ಕೂತು ಆಮೇಲೆ ಲೇಟ್ ಮಾಡಿ ವಿಡಿಯೋ ಮಾಡಿದ್ದಾರೆ. ಅಂದ್ರು ಜನ ಹೆಂಗೆ ಅದಾರ ನೋಡ್ರಿ. ಹೇಳ್ತೀನಿ ರೀ, ಅಲ್ಲಿ ಕೂತೇವಂದ್ರೆ ಏನೋ ಒಂದು ನೆಮ್ಮದಿ ಸಿಕ್ಕಂಗೆ ಐತ್ರಿ ನಮ್ಗೆ. ನೋಡಿರಿ, ಒಂದು ಸ್ವಲ್ಪ ಕೂತು ಟ್ರೈ ಮಾಡಿರಿ.
ಇಲ್ಲಿಗೆ ಈ ಜರ್ನಿ ಮುಗೀತ್ರಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಹಾಗೆ.